ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 47:13ರಿಂದ 17ನೇ ವಚನವನ್ನ ಧ್ಯಾನ ಮಾಡೋಣ. 7 ವರ್ಷದ ಬರಗಾಲದಲ್ಲಿ ಯೋಸೇಫನು ಮಾಡಿದ ಆಡಳಿತ, ಇದರ ಕುರಿತು ನಾವು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಬರವು ಬಹು ಘೋರವಾಗಿದ್ದರಿಂದ ದೇಶದ ಯಾವ ಭಾಗದಲ್ಲಿಯೂ ಆಹಾರ ಸಿಕ್ಕುತ್ತಿರಲಿಲ್ಲ. ಆ ಬರದ ನಿಮಿತ್ತ ಐಗುಪ್ತ ದೇಶದವರಿಗೂ ಕಾನಾನ್ಯ ದೇಶದವರಿಗೂ ದಿಕ್ಕು ತೋರದೆ ಹೋಯಿತು. ಯೋಸೇಫನು ಜನರಿಗೆ ಧಾನ್ಯವನ್ನು ಮಾರುತ್ತಾ ಐಗುಪ್ತ ದೇಶದಲ್ಲಿಯೂ ಕಾನಾನ್ ದೇಶದಲ್ಲಿ ಇದ್ದ ಎಲ್ಲ ಹಣವನ್ನು ಸೆಳೆಕೊಂಡು ಫರೋಹನ ಬೊಕ್ಕಸದೊಳಗೆ ತುಂಬಿದನು. ಐಗುಪ್ತ ದೇಶದಲ್ಲಿಯೂ ಕಾನಾನ್ ದೇಶದಲ್ಲಿ ಇದ್ದ ಹಣವೆಲ್ಲ ಮುಗಿದ ಹೋದ ನಂತರ ಐಗುಪ್ತರೆಲ್ಲರೂ ಯೋಸೇಫನ ಬಳಿಗೆ ಬಂದು, ನಮ್ಮ ಹಣವು ಮುಗಿದು ಹೋಯಿತು, ನೀನ್ ಧರ್ಮವಾಗಿ ಆಹಾರ ಕೊಡಬೇಕು, ನಾವು ನಿನ್ನ ಮುಂದೆ ಸತ್ತರೆ ಪ್ರಯೋಜನವೆಂದು ಹೇಳಿದರು. ಅದಕ್ಕೆ ಯೋಸೇಫನು, ನಿಮ್ಮ ದನಗಳನ್ನು ತನ್ನಿರಿ, ಹಣವಿಲ್ಲದಿದ್ದರೆ ಅವರು ತಮ್ಮ ಪಶುಗಳನ್ನು ಯೋಸೇಫನ ಬಳಿಗೆ ತರಲು ಅವನು ಅವರ ಕುದುರೆಗಳನ್ನ, ಕುರಿ, ದನ, ಕತ್ತೆಗಳನ್ನು ತೆಗೆದುಕೊಂಡು ಅವರಿಗೆ ಧಾನ್ಯವನ್ನ ಕೊಡಿಸಿದನು. ಆ ವರ್ಷದಲ್ಲಿ ಅವರ ದನ ಕುರಿಗಳನ್ನೆಲ್ಲ ತೆಗೆದುಕೊಂಡು ಧಾನ್ಯವನ್ನು ಕೊಟ್ಟು ಅವರನ್ನು ಸಂರಕ್ಷಿಸಿದನು. ಕರ್ತನಿಗೆ ಸ್ತೋತ್ರ. ಇಲ್ಲಿ ಈಗ ಬರ ಬಹಳ ಘೋರವಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇಡೀ ಐಗುಪ್ತ್ಯವೇ ಯೋಸೇಫನ ಬಳಿಗೆ ಬರ್ತಾರೆ. ಆದ್ರೆ ಯೋಸೇಫ ಎಷ್ಟು ಬುದ್ಧಿವಂತನಾಗಿದ್ನು ಎಂಬುದಾಗಿ ನಾವು ನೋಡ್ಬೇಕಾದ್ರೆ, 7 ವರ್ಷದ ಸುಭಿಕ್ಷದ ಆಳ್ವಿಕೆಯಲ್ಲಿ ಜನರಿಗೆ ಬೇಕಾದಂತ 2ರಷ್ಟು 3ರಷ್ಟು ದವಸ ಧಾನ್ಯಗಳನ್ನ ಕೂಡಿಡ್ತಾನೆ. ಹೀಗಾಗಿ ಅವರನ್ನ ಸಂರಕ್ಷಿಸ್ತಾನೆ. ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಕೆಲವರಿಗೆ ದನ ಕುರಿಗಳಿಗೆ ಬೇಕಾದಂತ ಮೇವಿರ್ಲಿಲ್ಲ. ಹೀಗಾಗಿ ದನ ಕುರಿಗಳನ್ನ ಅವನು ಗೌರ್ಮೆಂಟ್ಗೆ ತೆಗೆದುಕೊಂಡು ಜನರಿಗೆ ಊಟ ಬೇಕು, ಆ ಊಟವನ್ನು ಅವನು ಕೊಡಿಸಿ ಸಮೃದ್ಧಿಯಾಗಿ ಇಡ್ತಾನೆ. ಇದರಿಂದ ನಾವು ಕಲಿಯಂತ ಪಾಠ ಏನು ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಸೇವಿಂಗ್ಸ್ is very important. ಅನೇಕ ದೇವ ಮಕ್ಕಳು ಇವತ್ತು ಚೆನ್ನಾಗಿರ್ತಾರೆ, ಆದ್ರೆ ಬಡತನಕ್ಕೆ ಜಾರೋದೇ ಅವರು ತಮಗೆ ಬರುವಂತ ಆದಾಯದಲ್ಲಿ ಒಂದು ಚಿಕ್ಕ ಸೇವಿಂಗ್ಸ್ ಅನ್ನ ಮಾಡೋದಿಲ್ಲ. ಬಂದ ಹಣವನ್ನೆಲ್ಲ ಹಾಗೇ ಖರ್ಚು ಮಾಡ್ಬಿಡ್ತಾರೆ. ಹೀಗಾಗಿ ಒಂದು ಅನಾರೋಗ್ಯ ಬಂದಾಗ ಅಥವಾ ಒಂದು ನೀಡಿಕೆ ಬಂದಾಗ ಹೋಗಿ ಬೇರೆಯವ್ರ ಹತ್ರ ನಾವು ಪೇಚಾಡ್ಬೇಕಾಗಿ ಬರುತ್ತೆ, ಬೇಡ್ಕೊಳ್ಬೇಕಾಗಿ ಬರುತ್ತೆ. ಅವ್ರಿಗೂ ಕೊಡಕ್ಕೆ ಅಷ್ಟೊಂದು ಅವ್ರಿಗಿರಲ್ಲ, ಅವ್ರ ಕುಟುಂಬಗಳನ್ನ ನಡೆಸಕ್ಕೆ ಅವ್ರಿಗೆ ಕಷ್ಟ ಇರ್ತದೆ. ಹೀಗಾಗಿ ನಾವು ಮತ್ತೊಬ್ಬರಿಗೆ ತೊಂದರೆ ಕೊಡ್ತೀವಿ, ಅವ್ರು ಕೊಡದೇ ಇರುವಾಗ ಅವ್ರನ್ನ ದ್ವೇಷ ಮಾಡ್ತೀವಿ ಅಥವಾ ರಿಲೇಶನ್ಶಿಪ್ ಕಟ್ ಮಾಡ್ತೀವಿ. ಎಲ್ಲರೂ ಗಮನ ಇಡಿ, ಇಲ್ಲಿ ಯೋಸೇಫನಿಗಿದ್ದಿದ್ದು ಜ್ಞಾನ. ಯೇಸು ಸ್ವಾಮಿ ಅದನ್ನೇ ಲೂಕನ್ ಬರೆದ ಸುವಾರ್ತೆಯಲ್ಲಿ ಹೇಳಿದ್ರು, ಇಹಲೋಕದ ಜನರು ಪರಲೋಕದ ಜನರಿಗಿಂತ ಈ ಹಣದ ವಿಷಯದಲ್ಲಿ ಜಾಣರಾಗಿದ್ದಾರೆ ಎಂಬುದಾಗಿ ಯೇಸುಸ್ವಾಮಿನೇ ಹೇಳಿದ್ರು. ನೋಡ್ರಿ, ಹಣ ಅನ್ನೋದು ದೇವರು ಅದು ನಮಗೆ ಕೊಟ್ಟಿರುವಂತ ಈ ಲೋಕದಲ್ಲಿ ಚಲಾವಣೆಗೋಸ್ಕರವಾಗಿ ಕೊಟ್ಟಿರುವಂತ ಒಂದು ಆಶೀರ್ವಾದ. ಬಟ್ ಹಣದ ಮೇಲೆ ಪ್ರೀತಿಯನ್ನಿಟ್ಟು ದೇವರ ಮೇಲೆ ಪ್ರೀತಿಯನ್ನ ಕಳ್ಕೊಳ್ಬಾರ್ದು ಅನ್ನೋದೇ, ಹಣದ ಆಸೆ ಅನ್ನೋದು ನಮಗೆ ಬರಬಾರ್ದು. ದೇವರನ್ನ ಹುಡುಕ್ಬೇಕು, ದೇವರ ವಾಕ್ಯಗಳನ್ನ ಹುಡುಕ್ಬೇಕು ಅನ್ನೋದೇ ದೇವರು ಇಷ್ಟಪಡ್ತಾರೆ. ಆದ್ರೆ ನಾವು ನಮ್ಮ ಕುಟುಂಬಗಳು ನಡೆಸಕ್ಕೆ ಹಣ ಬೇಕು, ಸೇವೆಗಳು ಮಾಡಕ್ಕೆ ಹಣ ಬೇಕು, ಮಾತ್ರ ಅಲ್ಲದೆ ನಾವು ಏನಾದ್ರೂ ಕೊಂಡ್ಕೊಳ್ಳೋಕೆ ಹಣ ಬೇಕು. ಸೊ ಹಣದ ಬಗ್ಗೆ ತಪ್ಪನ್ನ ಯೇಸುಸ್ವಾಮಿ ಹೇಳಿಲ್ಲ. ಆದ್ರೆ ಹಣದ ಆಸೆ, ಲೋಭ ಇದ್ರ ಕುರಿತು ಯೇಸುಸ್ವಾಮಿ ಖಂಡಿಸ್ತಾರೆ. ಬಟ್ ಈಗ ಇಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ಯೇಸುಸ್ವಾಮಿ ಇನ್ನೊಂದು ಹೇಳ್ತಾರೆ, ನಮ್ಮ ನೀಡಿಕೆಗೆ ಮೇಲ್ಪಟ್ಟು, ನಮ್ಮ ಆದಾಯಕ್ಕೆ ಮೇಲ್ಪಟ್ಟು ನಾವು ಮತ್ತೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚುಪಟ್ಟು ಅವ್ರಂಗೆ ಇರ್ಬೇಕು ಇವ್ರಂಗೆ ಇರ್ಬೇಕು ಎಂಬುದಾಗಿ ಹೇಳಿ ನಾವ್ ಯಾವಾಗ ಹಣಕ್ಕಾಗಿ ತವಕಿಸ್ತೀವೋ, ಸಭೆ, ಬೈಬಲ್ ಓದೋದು, ಪ್ರಾರ್ಥನೆ ಮಾಡೋದು, ಆರಾಧನೆ ಮಾಡೋದು, ದೇವರನ್ನೇ ಬಿಟ್ಬಿಡ್ತೀವೋ ಅದು ತಪ್ಪು ಎಂಬುದಾಗಿ ಯೇಸು ಸ್ವಾಮಿ ಅಪೋಸ್ತಲರು ನಮಗೆ ಟೀಚ್ ಮಾಡಿರುವುದುಂಟು. ಬಟ್ ಇಲ್ಲಿ ಈಗ ಜ್ಞಾನ ಉಪಯೋಗಿಸ್ಬೇಕು, ಹಣದ ವಿಷಯದಲ್ಲಿ ಜ್ಞಾನ ಉಪಯೋಗಿಸ್ಬೇಕು. ಇಂಗ್ಲಿಷ್ನಲ್ಲಿ ಒಂದು ಹೇಳ್ತಾರೆ, give some, save some, spend some ಅಲ್ವಾ? ಕೊಡಿರಿ, ಮಾತ್ರ ಒಳ್ಳದೆ ಖರ್ಚು ಮಾಡ್ರಿ, ಆದರೆ ಕೂಡಿಡ್ರಿ. ಇದು ಬಹಳ ಪ್ರಾಮುಖ್ಯ. ಪ್ರಿಯರೇ, ಈ ಸಂದೇಶವನ್ನ ಕೇಳಿಸ್ಕೊಳ್ತಾ ಇರುವಂತ ಯಾರಾದ್ರೂ ನೀವು ಇಲ್ಲಿವರೆಗೂ ಕೂಡಿಟ್ಟಿಲ್ವಾ, ನೀವು ದೇವ್ರಿಗೂ ಕೊಡಬೇಕು, ನಿಮಗೂ ಖರ್ಚು ಮಾಡಬೇಕು, ನಿಮ್ಮ ಭವಿಷ್ಯಕ್ಕಾಗಿ ಕೂಡಿನೂ ಸಹ ಇಡಬೇಕು. ಅದು ದೇವರ ವಾಕ್ಯದಿಂದ ತಪ್ಪಾಗುವುದಿಲ್ಲ. ಅಲ್ಲಿ ಜ್ಞಾನ ಎಂಬುದಾಗಿ ನಾವು ನೋಡ್ತೇವೆ. ಜ್ಞಾನವನ್ನು ದೇವರನ್ನ ಜ್ಞಾನಕ್ಕಾಗಿ ಬೇಡ್ಕೊಳ್ರಿ. ಇಲ್ಲಿ ಯೋಸೆಫ್ ಜ್ಞಾನ ಉಪಯೋಗಿಸಿದ್ರಿಂದ ಯಾರು ಅಲ್ಲಿ ಬರದಲ್ಲಿ ಸಾಯಲಿಲ್ಲ. ಸೊ ಹೀಗಾಗಿ ಇವತ್ತು ಗೌರ್ಮೆಂಟ್ ಸ್ಕೀಮ್ಗಳಿದೆ. ವರ್ಷಕ್ಕೆ ಒಂದು 100-200 ರೂಪಾಯಿ ಕೊಟ್ರೆ ಸೇವಿಂಗ್ಸ್ ಮಾಡೋಂಥದ್ದು ಇದೆ. ಹೀಗಾಗಿ ಹಲವಾರು ಪೋಸ್ಟ್ ಆಫೀಸ್ ಸ್ಕೀಮ್ಗಳಿದೆ. ಈ ತರ ನೀವು ಎಲ್ಲ ತಿಳ್ಕೊಳ್ರಿ. <clears throat> Life insurance ಇದೆ, ಹೆಲ್ತ್ ಇನ್ಶೂರೆನ್ಸ್ಗಳಿದೆ. ಇದನ್ನೆಲ್ಲ ನಾವು ಬುದ್ಧಿ ಉಪಯೋಗಿಸಿ ಮಾಡ್ಕೊಳ್ಳುವಾಗ ಅದು ತಪ್ಪಲ್ಲ, ದೇವ ಮಕ್ಕಳಿಗೆ ತಪ್ಪಲ್ಲ. ಆದ್ರೆ ದೇವ್ರಿಗೂ ಕೊಡದೇನೆ ನಮಗೂ ಖರ್ಚು ಮಾಡದೇನೆ ಕೂಡಿಡೋದು ತಪ್ಪು, ಅಥವಾ ಬಂದಿದ್ದೆಲ್ಲ ಬರೀ ಖರ್ಚು ಮಾಡಿ ಕೂಡಿಡದೇನೆ ದೇವ್ರಿಗೆ ಕೊಡೋದೇ ಇರೋದು ತಪ್ಪು. ಆದ್ರೆ ಅದೇ ರೀತಿಯಾಗಿ ನಾವೆಲ್ಲವನ್ನ ಕೊಟ್ಬಿಟ್ಟು ನಮ್ಮ ಜೀವಿತದಲ್ಲಿ ಕೂಡಿಡದೇನೆ ನಮಗೂ ಖರ್ಚು ಮಾಡ್ಕೊಳ್ಳದೇ ಇರೋದು ತಪ್ಪು. ಸೊ ಹೀಗಾಗಿ ಈ ಮೂರು ವಿಷಯಗಳನ್ನ ದಯವಿಟ್ಟು ಕಡಾಖಂಡಿತವಾಗಿ ನಾವು ಜ್ಞಾನದಿಂದ ಹಣದ ವಿಷಯದಲ್ಲಿ ನಾವು ಉಪಯೋಗಿಸೋದಾದ್ರೆ ಖಂಡಿತವಾಗಿ ದೇವರು ಅದನ್ನು ಆಶೀರ್ವಾದ ಮಾಡ್ತಾರೆ. ಸೊ ಜೋಸೆಫ್ ಕಾನ್ಸೆಪ್ಟ್, ಯೋಸೆಫ್ನ ಕಾನ್ಸೆಪ್ಟ್, ಅನೇಕ ಸೇವೆಗಳು, ಅನೇಕ ಮನೆಗಳು, ಅನೇಕ ಕಂಪನಿಗಳು, ಅನೇಕ ಇವತ್ತು ನಾವು ಸಂಘಗಳು ನಾವು ನೋಡೋದಾದ್ರೆ ಇವತ್ತು ಈ ಮೂರು ಸ್ಕೀಮ್ಸ್ಗಳನ್ನ ಅಥವಾ ಹಣದ ವಿಷಯದಲ್ಲಿ ಜ್ಞಾನವನ್ನ ತಿಳ್ಕೊಳ್ಳದೆ ಇರೋದ ಕಾರಣ ಇವತ್ತು ಎಷ್ಟೋ ಜನ ಕಷ್ಟಪಡ್ತಾ ಇದ್ದಾರೆ. ನೀವು ಕಷ್ಟಪಡಬೇಡ್ರಿ.
ಕೊಡಿರಿ, ನಿಮಗೆ ಖರ್ಚು ಮಾಡ್ರಿ, ಮತ್ತೆ ಕೂಡಿಡ್ರಿ. ಕರ್ತನು ಖಂಡಿತವಾಗಿ ಅದನ್ನ ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಹಣದ ವಿಷಯದಲ್ಲಿ ನಾವು ಜ್ಞಾನವಾಗಿ ನಡ್ಕೊಳ್ಬೇಕೆಂಬುದಾಗಿ ಹೇಳಿದ್ಯಪ್ಪ. ನಮ್ಮಲ್ಲಿ ಅನೇಕರು ಅನೇಕ ಸಾರಿ ನಾವು ಜ್ಞಾನವಾಗಿ ನಡ್ಕೊಳ್ಳಲ್ಲ. ನಮ್ಮನ್ನು ಕ್ಷಮಿಸು. ಇನ್ನು ಮೇಲೆ ದೇವರೇ, ದೇವರಿಗಾಗಿ ಮೊದಲು ಕೊಡಬೇಕು, ಎರಡನೇದಾಗಿ ನಮಗೂ ಖರ್ಚು ಮಾಡ್ಕೊಳ್ಬೇಕು, ಮೂರನೇದಾಗಿ ನಮ್ಮ ಭವಿಷ್ಯಗಳಿಗಾಗಿ, ಹೆಲ್ತ್ ವಿಷಯದಲ್ಲಿ ಅನೇಕ ಕಾರ್ಯಗಳಿಗಾಗಿ ನಾವು ಸೇವಿಂಗ್ಸ್ ಮಾಡ್ಬೇಕೆಂಬುದಾಗಿ ನಮಗೆ ತಿಳಿಸಿದ್ಯಪ್ಪ. ದೇವರೇ, ಅನೇಕ ವೇಳೆ ನಾವು ತಪ್ಪು ಮಾಡಿದೀವಿ. ಇನ್ಮೇಲೆ ನಮಗೆ ಜ್ಞಾನ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.